ಇವತ್ತಿನ ಪತ್ರಿಕಾಗೋಷ್ಠಿ ಏನಪ್ಪಾ ಅಂತ ಹೇಳಿದ್ರೆ, ಮಾನ್ಯ ಮುಖ್ಯಮಂತ್ರಿಗಳು 2ನೇ ತಾರೀಕು ಡಿಸೆಂಬರ್ ತುಮಕೂರು ನಗರಕ್ಕೆ ವಿವಿಧ ಕಾಮಗಾರಿಗಳ ಉದ್ಘಾಟನೆಗೆ ಬರ್ತಿದ್ದಾರೆ ಅಂತೇಳಿ ನಮಗೂ ಕೂಡ ಪತ್ರಿಕೆ ಬಂದಿದೆ, ಇನ್ವಿಟೇಷನ್ ಕಾರ್ಡ್. ನಾವು ಮತ್ತೆ ಪ್ರೋಗ್ರಾಮ್ ಲಿಸ್ಟ್ ಬಂದಿದೆ. ಆ ಪ್ರೋಗ್ರಾಮ್ ಲಿಸ್ಟ್ ನೋಡಿದಾಗ ಏನೋ ಇವರು ನಮ್ಮ ಜಿಲ್ಲಾ ಆಡಳಿತ CEO ಮತ್ತು ಶುಭಾ ಕಲ್ಯಾಣಿಯವರು ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಸುಮಾರು 1259 ಅಂದರೆ 1259 ಕೋಟಿ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಘೋಷಣೆ ಮಾಡಿದ್ದಾರೆ. ನಾನು ಆ ಕಾಮಗಾರಿಗಳ ವಿವರಣೆಗಳನ್ನು ನೋಡಿದಂಥ ಸಂದರ್ಭದಲ್ಲಿ ಒಂದು 253 ಕೋಟಿ ರೂಪಾಯಿದೊಂದು Karnataka ನಗರ ನೀರು ಸರಬರಾಜು ಒಳಚರಂಡಿ ಯೋಜನೆ, ಇದು ಕೇಂದ್ರ ಸರ್ಕಾರದ ಯೋಜನೆ, ಅಮೃತ್ ಯೋಜನೆ 200 ಯೋಜನೆಯಡಿ ತುಮಕೂರು ಜಿಲ್ಲೆಯ 7 ಸ್ಥಳೀಯ ಸಂಸ್ಥೆಗಳಿಗೆ. ಇದು ಪ್ಯೂರ್ಲಿ ಅಮೃತ್ ಯೋಜನೆ ಅಂತ ಹೇಳಿದ್ರೆ central government fund Atal mission ಅಂತ ಹೇಳಿ ಒಂದು ಯೋಜನೆಯಡಿ, ಅಮೃತ್ ಯೋಜನೆಯಡಿ 253 ಕೋಟಿ ರೂಪಾಯಿ ಹಣವನ್ನು ಇವತ್ತು ಶಂಕುಸ್ಥಾಪನೆ ಮಾಡ್ತಿದ್ದಾರೆ ಅಂತೇಳಿ ಪಟ್ಟಿ ಇದೆ. It is not a state government fund, it is a central government fund. ಇನ್ನೊಂದು ಮೈನ್ಸ್ದು ಯಾವುದು ಪಂಚಾಯತ್ ರಾಜ್ ಇಲಾಖೆ ವಿಭಾಗದ ತುಮಕೂರು ಅಂಗನವಾಡಿ ಕಟ್ಟಡ ಮತ್ತು ಎಲ್ಲವನ್ನು ಸೇರಿ ಮೈನ್ಸ್ ಫಂಡಲ್ಲಿ 73, 79 ಕೋಟಿ ಅನುದಾನವನ್ನು ತೋರಿಸಿದ್ದಾರೆ. ಇದು ಕೂಡ ಪ್ಯೂರ್ಲಿ ಮೈನ್ಸಲ್ಲಿ ಕಲೆಕ್ಟ್ ಆಗಿರುವಂಥ ರಾಯಲ್ಟಿ. ಇದೇನೋ ರಾಜ್ಯ ಸರ್ಕಾರ ತನ್ನ ತೆರಿಗೆ ಹಣದಲ್ಲಿ ಕೊಡ್ತಾ ಇಲ್ಲ. ಇದನ್ನ ಮೈನ್ಸಲ್ಲಿ ಏನು ನಾವು ಚಿಕ್ಕನಾಯಕನಹಳ್ಳಿ ಮತ್ತು ಗುಬ್ಬಿಯಲ್ಲಿ ಕಲೆಕ್ಟ್ ಮಾಡಿರುವಂಥ ಅನುದಾನದಲ್ಲಿ ಇವತ್ತು ಆ ಶಂಕುಸ್ಥಾಪನೆ ಮಾಡ್ತಿರೋದನ್ನ ನಾವು ನೋಡ್ತೇವೆ. ಉದ್ಘಾಟನೆ ಇದು. ಇನ್ನೊಂದು ಮೈನ್ಸಲ್ಲಿ ಯೋಜನೆಯಡಿ ರಸ್ತೆ ಕಾಮಗಾರಿ, ಸೋಲಾರ್ ಪಾರ್ಕ್ ಪ್ರದೇಶದಡಿ ಯೋಜನೆಯಡಿ ರಸ್ತೆ, ಶಾಲಾ ಕಾಲೇಜುಗಳ ನಿರ್ಮಾಣ, ಅಂಗನವಾಡಿ ಕಟ್ಟಡ, ಇದು ಕೂಡ ಮೈನ್ಸ್ ಹಣದಲ್ಲಿ 183 ಕೋಟಿಯನ್ನ ಮಧುಗಿರಿ ಡಿವಿಷನ್ ಅಲ್ಲಿ ಕೊಟ್ಟಿದ್ದಾರೆ. ಇದು ಸಿದ್ದರಾಮಯ್ಯನವರೇನೋ ಅವರ ಬೊಕ್ಕಸದಿಂದ ಕೊಟ್ಟಿಲ್ಲ, ಮತ್ತೆ ಅವರ ಬಡ್ಜೆಟ್ ಇಂದ ಕೊಟ್ಟಿಲ್ಲ. ಇನ್ನೊಂದು ಕೂಡ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗ ತುಮಕೂರು ಜಲಜೀವನ್ ಮಿಷನ್. ಇದು ಜಲಜೀವನ್ ಮಿಷನ್ ಅಡಿ ತುಮಕೂರು ಜಿಲ್ಲಾ ವ್ಯಾಪ್ತಿಯ ಗುಬ್ಬಿ, ಕೊರಟಗೆರೆ, ಕುಣಿಗಲ್, ಮಧುಗಿರಿ, ಸಿರಾ, ತಿಪಟೂರು, ತುಮಕೂರು, ತುರುವೇಕೆರೆ ತಾಲೂಕುಗಳಲ್ಲಿ ನೂತನ ಕುಡಿಯುವ ನೀರಿನ ಶಂಕುಸ್ಥಾಪನೆ. ಇದು ಹಿಂದೆ ಇದ್ದಂಥ ಸರ್ಕಾರದಲ್ಲಿ ಇದು ಟೆಂಡರ್ ಆಗಿತ್ತು, ಅವರು ಸರಿಯಾಗಿ ಅನುಷ್ಠಾನ ಮಾಡಿಲ್ಲ ಅಂತೇಳಿ ರೀಟೆಂಡರ್ ಮಾಡಿದ್ದಾರೆ. ಮತ್ತು ಇದು ಕೂಡ ಜಲಜೀವನ್ ಮಿಷನ್ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಯವರ ಯೋಜನೆಯಡಿ ಅನುಷ್ಠಾನ ಆಗ್ತಿರುವಂಥ ಒಂದು ಯೋಜನೆ. ಹಿಂದಿನ ಸರ್ಕಾರವೇ ಇದನ್ನು ಬಡ್ಜೆಟಲ್ಲಿ ವಿಶೇಷವಾಗಿ ಅನುದಾನವನ್ನು ರಿಸರ್ವ್ ಮಾಡಿದಂಥ ಹಣ ಇದು ಕೂಡ. ಲೋಪಯೋಗಿ ಮತ್ತು PWಡಿಯಿಂದ ಕೂಡ ನೂತನ ವಿದ್ಯಾರ್ಥಿ ನಿಲಯದಿಂದ CEPMIZ ಅಂದರೆ ಮೈನ್ಸಿಂದ ಯೋಜನೆಯಡಿ ರಸ್ತೆ ಕಾಮಗಾರಿಗೆ ಇದು ಕೂಡ 136 ಕೋಟಿ ಮೈನ್ಸ್ ಹಣ ಇದು ಕೂಡ. ಇನ್ನೊಂದು ಲೋಪಯೋಗಿ ಇಲಾಖೆಯಲ್ಲಿ ಏನೊಂದು 52 ಕೋಟಿ ಕೊಟ್ಟಿದ್ದಾರೆ, ಇದು ಯಾವುದಂತ ಗೊತ್ತಿಲ್ಲ, ಇದು ಸ್ಟೇಟ್ ಗೌರ್ಮೆಂಟ್ ಇರ್ಬೋದು. ಸಮಾಜ ಕಲ್ಯಾಣ ಇಲಾಖೆಯಡಿ ಸರ್ಕಾರಿ ಮೆಟ್ರಿಕ್ ನಿಲಯದ ಕಾಮಗಾರಿಗಳ ಉದ್ಘಾಟನೆ, ವಿದ್ಯಾರ್ಥಿ ನಿಲಯಗಳ ಉದ್ಘಾಟನೆ, ಹಿಂದಿನ ಸರ್ಕಾರ ಕೊಟ್ಟಿದ್ದ ಅನುದಾನವನ್ನು ಇವತ್ತು ಉದ್ಘಾಟನೆ ಮಾಡ್ತಿರುವಂಥ ಇದು ಕಾರ್ಯಕ್ರಮ. ಇವತ್ತಿನ ಸರ್ಕಾರದ ಇದೆಲ್ಲ ಈ ಕಾರ್ಯಕ್ರಮ.
ಇನ್ನು ಸಣ್ಣ ನೀರಾವರಿ ಇಲಾಖೆಯಲ್ಲಿ ಏನೋ ಒಂದು 57 ಕೋಟಿ ಕೊಟ್ಟಿದ್ದಾರೆ, ಇದು ಗೊತ್ತಿಲ್ಲ. ಇದರಲ್ಲಿ ಏನೋ ನಮಗೆ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಅಂತ ಹೇಳಿದ್ದಾರೆ. ಇದು ಹಿಂದಿನ ಸರ್ಕಾರ ಕೊಟ್ಟಿದ್ದಂಥ ಯೋಜನೆ ಕೂಡ, ಇದು ಕೂಡ ಉದ್ಘಾಟನೆ ಕಾಮಗಾರಿಗಳಿರುವಂಥದ್ದು. ಅಗ್ನಿಶಾಮಕ ಇಲಾಖೆಯಲ್ಲಿ ಶಂಕುಸ್ಥಾಪನೆ ಬರೀ 3 ಕೋಟಿ ರೂಪಾಯಿ. ಇವತ್ತು ಏನಾದ್ರು ಸಿದ್ದರಾಮಯ್ಯನವ್ರು ಬಂದು ಏನಾದ್ರು ಗುದ್ಲಿ ಪೂಜೆ ಮಾಡ್ತಾರೆ ಅಂತ ಹೇಳಿ ಇದೊಂದು 3 ಕೋಟಿ ರೂಪಾಯಿ ಇದೆ. ಇನ್ನೊಂದು ಕೊಳಗೇರಿ ಅಭಿವೃದ್ಧಿ ಮಂಡಳಿ, ಇದು ಕೂಡ ಪ್ರಧಾನಮಂತ್ರಿ BMYHFA ಯೋಜನೆಯಡಿ 192 G+2 ಮನೆಗಳ ನಿರ್ಮಾಣ ಕಾಮಗಾರಿಗೆ 12 ಕೋಟಿಯನ್ನು ಕೊಟ್ಟಿದ್ದಾರೆ. ಇದು ಕೂಡ ಮಾರನಹಳ್ಳಿ ನಮ್ಮ ತುಮಕೂರು ನಗರದಲ್ಲಿ, ಇದು ಕೂಡ ಕೇಂದ್ರ ಸರ್ಕಾರದ ಅನುದಾನ. ಇನ್ನೊಂದು KRIDL ಇಂದ ಸುಮಾರು 11 ಕೋಟಿ ಅನುದಾನವನ್ನು ಶಂಕುಸ್ಥಾಪನೆ ಮತ್ತು ಕಾಮಗಾರಿಗಳ ಉದ್ಘಾಟನೆ ಅಂತ ಹಾಕಿದ್ದಾರೆ. ಇದರಲ್ಲಿ ಉದ್ಘಾಟನೆ ಎಷ್ಟಂತ ತೋರಿಸಿಲ್ಲ, ಕಾಮಗಾರಿ ಅಂತ ಕೊಟ್ಟಿಲ್ಲ. ಉದ್ಘಾಟನೆ ಅಂದರೆ ಹಿಂದಿನ ಸರ್ಕಾರ, ನಮ್ಮ ಸರ್ಕಾರ ಕೊಟ್ಟಿರೋಂಥ ಹಣ. ಲಾಸ್ಟ್ ಇಯರಲ್ಲಿ ಮಧುಗಿರಿ ತಾಲೂಕು ಐಡಿಹಳ್ಳಿಲಿ, ಕೊರಟಗೆರೆ ತಾಲೂಕಲ್ಲಿ, ಕೋಲಾರದಲ್ಲಿ, ಗುಬ್ಬಿ ತಾಲೂಕು ನಿಟ್ಟೂರಿನಲ್ಲಿ ನೂತನವಾಗಿ ನಿರ್ಮಾಣ ಮಾಡುವ ರೈತ ಸಂಪರ್ಕ ಕೇಂದ್ರಗಳ ಉದ್ಘಾಟನೆ, ಇದು ಕೂಡ ಹಿಂದೆ ಕೊಟ್ಟಿದ್ದಂಥ ಸರ್ಕಾರದಲ್ಲಿ ಕಂಪ್ಲೀಟ್ ಆಗಿರುವಂಥದ್ದನ್ನು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇನ್ನೊಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಡಿ ತುಮಕೂರು ಜಿಲ್ಲಾ ಸಿರಾ ಟೌನಲ್ಲಿ ಮೆಟ್ರಿಕ್ ನಂತರದ ಬಾಲಕಿಯರ ವಿದ್ಯಾರ್ಥಿ ಉದ್ಘಾಟನೆ, ಇದು ಕೂಡ ಹಿಂದೆ ಕೊಟ್ಟಿದ್ದಂಥ ಸರ್ಕಾರದ ಅನುದಾನ. ಪೊಲೀಸ್ ಇಲಾಖೆದು ಏನೋ ಒಂದು 0.71 ಲಕ್ಷ ಒಂದಿದೆ. ಕೈಗಾರಿಕಾ ತರಬೇತಿ ಮತ್ತು ಉದ್ಯೋಗ ಇಲಾಖೆ, ಇದು ಕೂಡ ಮೈನ್ಸಲ್ಲಿ 8.63 ಲಕ್ಷ, 8 ಕೋಟಿ 63 ಲಕ್ಷ. ಇದರಲ್ಲಿ ನನಗೆ ಹೊಸದೇನು ಸಿದ್ದರಾಮಯ್ಯನವರು ಬಡ್ಜೆಟಲ್ಲಿ, ಹೋದ ವರ್ಷದ ಬಡ್ಜೆಟಲ್ಲಿ, ಈ ವರ್ಷದ ಬಡ್ಜೆಟಲ್ಲಿ ಕಾಣಿಸಿರೋದು ಒಂದು ಕೂಡ ಅಭಿವೃದ್ಧಿ ಕೆಲಸಗಳಿಲ್ಲ. ಇನ್ನೊಂದು ನನ್ನ ಕ್ಷೇತ್ರದಲ್ಲಿ ಯಾವುದು ಸ್ಟೇಡಿಯಂ, ಕ್ರಿಕೆಟ್ ಸ್ಟೇಡಿಯಮ್ಮು, ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಮನ್ನು ಉದ್ಘಾಟನೆ ಮಾಡೋದನ್ನು ನೋಡಿದ್ದೇನೆ. ಅದು 150 ಕೋಟಿ ಅಂತ ಹೇಳಿದ್ರೆ ಅದು Karnataka ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಅವರು ಕಟ್ತಾರೆ. ಭೂಮಿ ಅವರಿಗೆ ಕೊಟ್ಟಿದ್ದಾರೆ KDB ಅವರು. ಅದರಿಂದ ಭೂಮಿ ಕೊಟ್ಟರೆ ರೈತರ ಮಕ್ಕಳಿಗೂ ಅಲ್ಲಿ ಕ್ರಿಕೆಟ್ ಆಡೋಕ್ಕೆ ಬಿಡಲ್ಲ. ಅಲ್ಲಿ ರೈತರ ಮಕ್ಕಳು ಕ್ರಿಕೆಟ್ ಆಡಲ್ಲ, ರೈತರ ಮಕ್ಕಳು KSCL ಹೋಗಿ ಸ್ಪರ್ಧೆ ಮಾಡಲ್ಲ. 11 ಜನ ಯಾರೋ ನ್ಯಾಷನಲ್ ಲೆವೆಲಲ್ಲಿ ಟೀಮ್ಗಳಿರ್ತವೆ. ಅದರಿಂದ KSC ಅವ್ರಿಗೆ ಅನುಕೂಲನೇ ಹೊರತು ಅಲ್ಲಿ ರೈತರ ಮಕ್ಕಳಿಗೆ ಅದರಿಂದ ಏನು ಪ್ರಯೋಜನ ಇಲ್ಲ. ಅದ್ರ ಬದಲು 40 ಎಕರೆ ಒಳಗಡೆ ಯಾವ್ದಾರ ಒಂದು ಇಂಡಸ್ಟ್ರಿ ತಂದರೆ ಒಂದು ರೈತರ ಮಕ್ಕಳು ಜಮೀನು ಕಳ್ಕೊಂಡವ್ರಿಗೆ ಒಂದು 500 ಉದ್ಯೋಗನಾದ್ರು ಸಿಗ್ತಾ ಇತ್ತು. ಅದರಿಂದ ಇವತ್ತಿನ ಈ ಒಂದು ತುಮಕೂರಿನಲ್ಲಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ತುಮಕೂರು ಯೂನಿವರ್ಸಿಟಿ ಇದೆ. ಅದು ಪರಮೇಶ್ವರ್ ಅವರು ಸಹ ಶಿಕ್ಷಣ ಸಚಿವರಾಗಿದ್ದಾಗ 2004ರಲ್ಲಿ ತಂದರು. ತಂದ ಮೇಲೆ ಅದಕ್ಕೆ ಜಾಗನೂ ಇರಲಿಲ್ಲ, ಅಪ್ಪನೂ ಇರಲಿಲ್ಲ, ಅಮ್ಮನೂ ಇರಲಿಲ್ಲ. ಯೋಜನೆ ತಂದ್ಬಿಟ್ರು ಅದನ್ನು. ಇವತ್ತು ನಾವು ಅದಕ್ಕೆ ಸುಮಾರು 350 ಎಕರೆ ನಮ್ಮ ನಾಗವಲಿ ಹತ್ರ ತಿಮ್ಸಂದ್ರ ಸರ್ವೆ ನಂಬರಲ್ಲಿ ಕೊಡಿಸಿದ್ದೇವೆ. ನಮ್ಮ ಸರ್ಕಾರ ಇದ್ದಾಗ 2000 ಡಾಕ್ಟರ್ ಅಶ್ವಥ್ ನಾರಾಯಣ ಅವರು ಹೈಯರ್ ಎಜುಕೇಷನ್ ಮಿನಿಸ್ಟರ್ ಆಗಿದ್ದಂಥ ಸಂದರ್ಭದಲ್ಲಿ ಸುಮಾರು ಒಂದು 100 ಕೋಟಿ ರೂಪಾಯಿಯನ್ನು ಆ ಒಂದು ಯೂನಿವರ್ಸಿಟಿ ಕೊಟ್ಟಿರೋದ್ರಿಂದ ಇವತ್ತು ಆ ಬಿಲ್ಡಿಂಗು ಸಂಪೂರ್ಣ ಆಗಿದೆ. ನಾನು ಶಾಸಕನಾಗಿದ್ದಾಗ ಸ್ಥಳ ಕೊಡಿಸಿರೋದ್ರಿಂದ ಮತ್ತೆ ಎರಡೂ ಕಂಪ್ಲೀಟ್ ಆಗಿದೆ. ಅದನ್ನು ಕೂಡ ಇಲ್ಲಿ ಉದ್ಘಾಟನೆ ಒಳಗಡೆ ಇಲ್ಲ. ಅದಕ್ಕೊಂದು ರಸ್ತೆ ಬೇಕು ಅಂತ ಕೂಡ ವಿನಂತಿ ಮಾಡಿದೆ. ಅದಕ್ಕೆ ಮೇಯ್ನ್ ಒಂದು ಯೂನಿವರ್ಸಿಟಿಗೆ ರಸ್ತೆ ಬೇಕು, ಅದಕ್ಕೂ ಏನಾದರೂ ಹಣ ಕೊಟ್ಟಿದ್ದಾರಾ ಅಂತ ಇಲ್ಲಿ ಹುಡುಕ್ತೆ ಇಲ್ಲಿ, ಅದು ಕೂಡ ಇಲ್ಲ. ನಮ್ಮ ಸರ್ಕಾರ ಇದ್ದಾಗ ಬೆಳ್ಳಾವಿ ಮತ್ತು ಕೋರ, ಪರಮೇಶ್ವರ ಕ್ಷೇತ್ರ ಕೋರ ಬರುತ್ತೆ, ಬೆಳ್ಳಾವಿ ಕ್ಷೇತ್ರ ತುಮಕೂರು ಗ್ರಾಮಾಂತರಕ್ಕೆ ಬರುತ್ತೆ. ಅದರಡಿ ಇನ್ನೊಂದೆರಡು ಕೆರೆಗಳು, ಒಂದು ಬುಕ್ಕಾಪಟ್ಟಣ ಸಿರಾ ತಾಲೂಕಿನ ಬುಕ್ಕಾಪಟ್ಟಣ ಹೋಬಳಿಯ ಒಂದು ಕೆರೆ ಅಗ್ರಹಾರ ಕೆರೆ, ಕಳ್ಳಂಬೆಳ್ಳ ಹೋಬಳಿಯ ಕೆರೆಗಳು ಗುಬ್ಬಿ ತಾಲೂಕಿನ ಕುರುಬರಳ್ಳಿ ಕೆರೆ. ಇದು ನಮ್ಮ ಸರ್ಕಾರ ಇದ್ದಾಗ ಆಡಳಿತ ಅನುಮೋದನೆ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಕೊಟ್ಟಿದ್ರು 256 ಕೋಟಿ. ಇದಕ್ಕಾರು ಏನಾದ್ರು ಶಂಕುಸ್ಥಾಪನೆ ಮಾಡ್ತಾರೆ ಅಂತ ನೋಡಿದ್ವು. ಸುಮಾರು ಇದರಲ್ಲಿ ಒಂದು 50 ಕೆರೆಗಳಿಗೆ ನೀರು ಕುಡಿಸುವಂಥದ್ದು, 58 ಕೆರೆಗಳಿಗೆ ನೀರನ್ನು ಹಾಯಿಸುವಂಥದ್ದು ಒಂದು ಅಪ್ರೂವಲ್ ಆಗಿತ್ತು ಎತ್ತಿನ ಹೊಳೆ ಯೋಜನೆಯಿಂದ. ನೀರಾವರಿ ಯೋಜನೆ ಬಹಳ ಮುಖ್ಯವಾದ ಒಂದು ಯೋಜನೆ. ಅಂದರೆ ಕೋರ ಮತ್ತು ಬೆಳ್ಳಾವಿ ಮತ್ತು ಬುಕ್ಕಾಪಟ್ಟಣ, ಕಳ್ಳಂಬೆಳ್ಳ ಮತ್ತು ಗುಬ್ಬಿ ತಾಲೂಕಿನ ಕುರುಬರಳ್ಳಿ ಕೆರೆ, ಇಷ್ಟು ಕೆರೆಗಳಿಗೆ ಸುಮಾರು 50 ಕೆರೆಗಳಿಗೆ ಹೇಮಾವತಿ ಎತ್ತಿನೊಳೆ ನೀರನ್ನು ಹರಿಸುವಂಥ ಯೋಜನೆ. ಇದಕ್ಕೂ ಕೂಡ ಶಂಕುಸ್ಥಾಪನೆ ಇಲ್ಲ, ಇದ್ರ ಬಗ್ಗೆ ಆಡಳಿತಾತ್ಮಕ ಅನುಮೋದನೆಯೂ ಕೂಡ ಇಲ್ಲ. ಇನ್ನು ಮೂರನೇದು ಮಧುಗಿರಿ ಮತ್ತು ಕೊರಟಗೆರೆ, ಇಬ್ಬರು ನಮ್ಮ ಜಿಲ್ಲೆಯಲ್ಲಿ ಮಿನಿಸ್ಟರ್ ಇದ್ದಾರೆ. ನಾವು ಬಹಳ ಸಂತೋಷ ಪಟ್ಟು ಅವರಿಬ್ಬರು ಮಿನಿಸ್ಟರ್ ಆದಾಗ ಸೀನಿಯರ್ಗಳು ನಮ್ಮ ಪರಮೇಶ್ ಸಾಹೇಬರು ಮತ್ತು ರಾಜಣ್ಣ ಸಾಹೇಬರು, ಅವರಿಗೆ ಒಂದು ಎತ್ತಿನೊಳೆಯಿಂದ ವಾಟರ್ ಅಲೋಕೇಶನ್ ಆಗಿತ್ತು ಮಧುಗಿರಿ ಮತ್ತು ಕೊರಟಗೆರೆಗೆ. ಸುಮಾರು ಒಂದು ಆಡಳಿತಾತ್ಮಕ ಅನುಮೋದನೆಯನ್ನು ಕೊಟ್ಟಿದ್ದಾರೆ 285 ಕೋಟಿನ ಕೊರಟಗೆರೆ ತಾಲೂಕಿನ ಅಂತರ್ಜಲ ವೃದ್ಧಿಗೆ 62 ಕೆರೆಗಳಿಗೆ. ಯಾವತ್ತು ಕೊಟ್ಟಿದ್ದಾರಪ್ಪ ದಿನಾಂಕ ಅಂತ ಹೇಳಿದ್ರೆ 4/1/2024ರಲ್ಲಿ ಆಡಳಿತಾತ್ಮಕ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಮತ್ತು ಇದಕ್ಕೆ ಒಂದು ಗೆಜೆಟ್ ಕೂಡ ಆಗಿದೆ ರಾಜ್ಯಪಾಲರು 22/7/2024. ಅಂದರೆ ಸುಮಾರು 285 ಕೋಟಿ ಇದು. ಇದು ಆದರೆ ಕೊರಟಗೆರೆಯಲ್ಲಿ 68 ಕೆರೆಗೆ ಹೇಮಾವತಿ ನೀರು ಬರುತ್ತೆ, ಎತ್ತಿನೊಳೆ ನೀರು ಬರುತ್ತೆ. ಇದ್ರ ಬಗ್ಗೆನೂ ಗುದ್ಲಿ ಪೂಜೆ ಇಲ್ಲ, ಶಂಕುಸ್ಥಾಪನೆ ಇಲ್ಲ. ಎರಡನೇದು ಮಧುಗಿರಿಯಲ್ಲಿ ರಾಜಣ್ಣವರಿರುವಂಥ ಕ್ಷೇತ್ರ, ಅಲ್ಲಿ ಕೂಡ ಅಂತರ್ಜಲ ವೃದ್ಧಿಗೆ 45 ಕೆರೆಗಳಿಗೆ ಸರ್ಕಾರ ಆಡಳಿತಾತ್ಮಕ ಅನುಮೋದನೆಯನ್ನು ಕೊಟ್ಟಿದೆ, ಸುಮಾರು 268 ಕೋಟಿ. ದಿನಾಂಕ 4/1/2024ರಲ್ಲಿ ಆಡಳಿತಾತ್ಮಕ ಅನುಮೋದನೆ ಕೊಟ್ಟಿದೆ. ಗೆಜೆಟ್ ಬಂದು 23/7/2024 ಆಗಿದೆ. ಗೆಜೆಟ್ ಅಂದರೆ ಜೂನ್ ತಿಂಗಳಲ್ಲಿ ಆಗಿದೆ. ಜೂನ್ ತಿಂಗಳಲ್ಲಿ ಆಗಿರೋದು ಈಗಾಗಲೇ ಡಿಸೆಂಬರ್ ಬರ್ತಾ ಇದ್ದಾರೆ ಸಿದ್ದರಾಮಯ್ಯವರು. ಜೂನ್ ಅಂತ ಅಂದರೆ July, August, September, October, November, 5 ತಿಂಗಳಾದರೂ ಕೂಡ ಇದಕ್ಕೆ ಟೆಂಡರ್ ಕರೆದು ಗುದ್ಲಿ ಪೂಜೆ ಮಾಡುವುದಾಯಿತು. ಇದಕ್ಕೆ ಗುದ್ಲಿ ಪೂಜೆ ಕೊರಟಗೆರೆಗೂ ಇಲ್ಲ, ಮಧುಗಿರಿಗೂ ಇಲ್ಲ. ನಮ್ಮ ಕಾಲದಲ್ಲಿ ಕೋರಾ ಮತ್ತು ಬೆಳ್ಳಾವಿ ಕೆರೆಗೆ 256 ಕೋಟಿ ಕೊಟ್ಟಿರೋದನ್ನು ಕೂಡ ಇಲ್ಲಿವರೆಗೂ ಕೂಡ ಟೆಂಡರ್ ಕರೆದಿಲ್ಲ. ನಾನು ಸಿದ್ದರಾಮಯ್ಯನವ್ರಿಗೆ ಕೇಳ್ತಾ ಇದ್ದೇನೆ, ಕೊನೆ ಪಕ್ಷ ಎತ್ತಿನೊಳೆ ನೀರಾದ್ರೂ ಈಗ ಯಾವ್ಯಾವುದಕ್ಕೆ ಇದೆ ಅಲೋಕೇಶನು, ಅಲ್ಲಿಗಾದ್ರೂ ಯಾವತ್ತು ತರ್ತೀರಾ ಅಂತ ಕೂಡ ಅವ್ರು ಹೇಳೋದಕ್ಕೆ ಏನೂ ಇಲ್ಲ. ಬರ್ತಾ ಇರ್ತಿತ್ತು ಕ್ರಿಕೆಟ್ ಸ್ಟೇಡಿಯಂ ಅಂತೆ, ಅದು ಯಾರು ಬಡವ್ರ ಮಕ್ಕಳಿಗೆ ಏನಾಗುತ್ತೆ, ರೈತರ ಮಕ್ಕಳಿಗೆ ಏನಾಗುತ್ತೆ ಅದರಿಂದ ಸ್ಟೇಡಿಯಮ್ಮಿಂದ? ಯಾರ ಶ್ರೀಮಂತರು ಕ್ರಿಕೆಟ್ ಆಡುವಂಥವ್ರು, ಕ್ರಿಕೆಟ್ ಬೆಟ್ ಆಡುವಂಥವ್ರಿಗೆ ಏನೋ ಅನುಕೂಲ ಆಗ್ಬೋದು. ನಮಗೆ ಅದರಿಂದ ಈ ಕ್ಷೇತ್ರದಲ್ಲಿ ಯಾವುದೇ ಅನುಕೂಲ ಆಗಲ್ಲ.
ಏನು ಕ್ರೆಡಿಟ್ ವಾರ ಸರ್ ಇದು?
ಕ್ರೆಡಿಟ್ ವಾರೋ ಡೆಬಿಟ್ ವಾರೋ, ನಾನು ಹೇಳ್ತಾ ಇರೋದು ಈ ಸರ್ಕಾರ ದಿವಾಳಿ ಆಗಿದೆ.
ಅಲ್ಲ ಸರ್, ಫುಡ್ ಪಾರ್ಕಿಂದ ಏನು ಅನುಕೂಲ ಆಯ್ತು ಸರ್ ರೈತರಿಗೆ?
ರೈತರಿಗೆ ಅಟ್ಲೀಸ್ಟ್ ರೈತರದ್ದು ಒಂದಷ್ಟು ತರಕಾರಿಗಳನ್ನ ಮತ್ತು ಸ್ಟೋರೇಜನ್ನ ಮಾಡ್ತಾ ಇದ್ದಾರೆ ಅಲ್ಲಿ.
ಏನಾಯ್ತು?
ಅಟ್ಲೀಸ್ಟ್ ರೈತರಿಗೆ ಸಂಬಂಧಪಟ್ಟಂತ ಒಂದು ಕನೆಕ್ಟಿವಿಟಿ ಇತ್ತದು. ನಾವು ಅನ್ಕೊಂಡಿದ್ದು ರೈತರಿಗೆ ಆ ಕಂಪನಿಯವನು ಒಳ್ಳೆಯ ಒಂದು ರೈತರಿಗೆ ಸ್ಟೋರೇಜ್ ಮಾಡಿಕೊಡ್ತಾನೆ ಟೊಮೊಟೊ ತರಕಾರಿಗಳನ್ನ ನೆಡೋದಕ್ಕೆ ಅಂತೇಳಿ ನಾವು ದೂರದೃಷ್ಟಿ ಇಟ್ಕೊಂಡು ಮಾಡಿದ್ದು. ಪ್ರಯೋಜನ ಆಗೋದು ಬಿಡೋದು ಆ ಕಂಪನಿಗಳು ನಡೆಸುವಂತ.
ಸ್ಟೇಡಿಯಂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತುಮಕೂರಿಗೆ ಹೆಸರು ಬರುತ್ತೆ ಅಂತಂದು.
ಅಂತಾರಾಷ್ಟ್ರೀಯ ಕ್ರಿಕೆಟ್ ಮ್ಯಾಚ್ ಆಡ್ ಬರ್ತಾರೆ ಎಲ್ಲರೂ, ಇಡೀ ದೇಶದಲ್ಲಿರೋರು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿರೋರು.
ಅಲ್ಲ, ಹೆಸರು ಬರುತ್ತೆ ಅಂತ ಹೆಸರು.
ಸರ್, ತರಬೇತಿ ಕೂಡ ಇಲ್ಲೇ ಆಗುತ್ತಂತೆ, ತರಬೇತಿ ಕೂಡ ಇಲ್ಲೇ ಆಗುತ್ತೆ, ಬರೀ ಸ್ಟೇಡಿಯಂ ಅಲ್ಲ ಅದು.
ತರಬೇತಿ ಯಾರಿಗೆ ಕೊಡ್ತಾರೆ? ಇಡೀ ದೇಶದಲ್ಲಿರೋ ತರಬೇತಿ ಕೊಡ್ತಾರಪ್ಪ, ನಮ್ಮ ಮಕ್ಳು ಕೊಡ್ತಾರ? ತುಮಕೂರು ಜಿಲ್ಲೆ ಮಕ್ಕಳಿಗೆ ಏನಾರು?
ಸಿಗ್ಬೋದು ಸರ್, ಸಿಗ್ಬೋದು,
ನಾನು ಕೇಳ್ರಿ, ನಾನು KSC ಅವರಿಗೆ
ಅರ್ಹರಿದ್ರೆ ಅವ್ರು.
ಸ್ಥಳೀಯರಿಗೆ ಅನುಕೂಲ ಆಗ್ಬೋದಲ್ಲ ಸರ್.
ಕೇಳಿ, KSC ಅವರಿಗೆ ಡಿಮ್ಯಾಂಡ್ ಮಾಡ್ತೀನಿ, ನೀವು ಅಂತಾರಾಷ್ಟ್ರೀಯ ಸ್ಟೇಡಿಯಂ ಅಲ್ಲಿ ಕಟ್ಕೊಳ್ರಿ. ತುಮಕೂರು ಜಿಲ್ಲೆಯವರಿಗೆ ಸಪ್ರೇಟ್ ಕೇಳ್ರಿ, ಸಪ್ರೇಟ್ ಮೈದಾನವನ್ನ ಮಾಡ್ಕೊಡಿ.
ನಮ್ಮ ತುಮಕೂರಲ್ಲಿ ಒಂದು ಅಂತಾರಾಷ್ಟ್ರೀಯ ಸ್ಟೇಡಿಯಂ ಇದ್ರೆ ಅದು ಒಳ್ಳೇದಲ್ವ ಸರ್?
ನಂದೇನು ವಿರೋಧ ಇಲ್ಲ, ನಾನೇನು ಅದನ್ನ ಸ್ಟೇಡಿಯಂ ವಿರೋಧ ಮಾಡ್ತೀನಿ ಅಂತ ಅಲ್ಲ. ನಾನು ನನ್ನ ಅಭಿಪ್ರಾಯವನ್ನ, ನನ್ನ ಸಜೆಷನ್ ಅನ್ನ ಸರ್ಕಾರಕ್ಕೆ ಕೊಡ್ಬೋದು. ನಾನು ಸರ್ಕಾರ ಮಾಡ್ತೀನಿ ಅಂದ್ರೆ ಮಾಡೇ ಮಾಡ್ತಾರೆ, ಮಾಡಬೇಡ ಅಂತ ನಾನು ಹೇಳಕ್ಕೇನು ಪೂಜೆ ಆಗ್ತಾ ಇದೆ ಅಂತಾರಾಷ್ಟ್ರೀಯ ಸ್ಟೇಡಿಯಂ.
ಅಲ್ಲ, ನಾಳೆ ಮಾಡೋಂಥ ಅನುದಾನದಲ್ಲಿ ನಿಮ್ಮ ಅವಧಿಯ ಅನುದಾನ ಎಷ್ಟು, ಕಾಂಗ್ರೆಸ್ ಅವಧಿಯ ಅನುದಾನ ಏನು ಸರ್?
ಇದು ಕಾಂಗ್ರೆಸ್ ಏನಿಲ್ಲ, ಇದು ಮೈನ್ಸ್ ಅಲ್ಲಿ ಕಲೆಕ್ಷನ್ ಆಗಿರುವಂತಹ ರಾಯಲ್ಟಿ ಹಣದಲ್ಲಿ ಒಂದಷ್ಟು ಗುದ್ಲಿ ಪೂಜೆ ಮಾಡ್ತಾವ್ರೆ. ಸಿದ್ದರಾಮಯ್ಯನವರು ತುಮಕೂರು ಜಿಲ್ಲೆಗೆ ಬರ್ತಿದ್ದಾರೆ. ಯಾವುದೇ ಎತ್ತಿನೊಳೆ ನೀರಾವರಿ ಯೋಜನೆ ಆಗಲಿ, ಭದ್ರಾ ಮೇಲ್ದಂಡೆಯ ಸಿರಾ ಭಾಗದಲ್ಲಿ ಮತ್ತೆ ಚಿಕ್ಕನಾಯಕನಹಳ್ಳಿ ಭಾಗದಲ್ಲಿ ನೀರಾವರಿ ಯೋಜನೆಗಳಾಗಲಿ, ಯಾವುದೇ ಯೋಜನೆಗಳಿಲ್ಲ. ಇದು
ನಾಳೆಯ ಅನುದಾನದಲ್ಲಿ ಕಾಂಗ್ರೆಸ್ ಕ್ರೆಡಿಟು.
ಅಲ್ಲ, ಈಗ ಭದ್ರಾ ಮೇಲ್ದಂಡೆ ನಿನ್ನೆ ಪ್ರಧಾನಿಗಳಿಗೆ CM ಹೋಗಿ ಮನವಿ ಮಾಡಿದ್ದಾರೆ, 5300 ಕೋಟಿ ಬಿಡುಗಡೆ ಮಾಡಿ ಅಂತ.
ಅದು ನಮ್ಮ ಬಡ್ಜೆಟ್ ಅಲ್ಲಿ, ನಮ್ಮ ಸರ್ಕಾರ ಹೇಳಿರುವಂಥ ಬಡ್ಜೆಟ್ ಅಲ್ಲಿ ಕೊಡಿ ಅಂತ ಹೇಳಿದ್ದಾರೆ. ನಾನು ಸೋಮಣ್ಣ ಅವ್ರಿಗೂ ಹೇಳಿದ್ದೇನೆ, ಗೋವಿಂದ್ ಕಾರಜೋಳ ಅವರು ಪಾರ್ಲಿಮೆಂಟ್ ಸದಸ್ಯರಿದ್ದಾರೆ. ಸರ್ಕಾರ, ರಾಜ್ಯ ಸರ್ಕಾರ, ನಾನು ಸಿದ್ದರಾಮಯ್ಯನವ್ರಿಗೆ ವಿನಂತಿ ಮಾಡೋದಿಷ್ಟೇ, DK ಶಿವಕುಮಾರ್ಗೆ, ಬಡ್ದಾಡ್ಕೊಂಡು ಹೊಡೆದಾಡ್ಕೊಂಡು ಕಿತ್ಕೊಳ್ಳೋಕ್ಕಾಗಲ್ಲ ಯಾವುದೇ ಸರ್ಕಾರದಲ್ಲಿ. ಒಂದು ಸೌಹಾರ್ದಯುತವಾಗಿ ನಡೆಸುವಂಥ ವ್ಯವಸ್ಥೆ ಆಗಬೇಕು. ಸಿದ್ದರಾಮಯ್ಯನವರು ಕೂಡ ಗೌರವವಾಗಿ ಪ್ರಧಾನಮಂತ್ರಿಗಳ ಬಗ್ಗೆ ಮಾತಾಡೋದಿರ್ಬೋದು ಮತ್ತು ಕೇಂದ್ರ ಸರ್ಕಾರದ ಬಗ್ಗೆ ಸೌಹಾರ್ದಯುತವಾದ ಸಂಬಂಧವನ್ನು ಇಟ್ಕೋಬೇಕು ಅನ್ನೋದು ನನ್ನ ಸಜೆಷನ್. ಅವರೆಲ್ಲ ನಾವು ಹೋರಾಟ, ರಾಜಕೀಯವಾಗಿ ಹೋರಾಟ ಮಾಡ್ತೀವಿ ಅಂತೇಳಿ ಇಲ್ಲಿ ಬೈಯೋದು, ಅಲ್ಲೋಗಿ ಹಣ ಕೇಳೋದು ಅಂದರೆ ಅದು ಅವ್ರಿಗೆ ಬಿಟ್ಟಂಥದ್ದು.
ಈಗ ನಾಡ್ತಾ ಇದ್ದೀರಾ ಅವತ್ತು?
ಮೊನ್ನೆನೇ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಅದು ಸಪ್ರೇಟ್ ಮುಖ್ಯಮಂತ್ರಿ ಕರೆದು ನಾವು ಮತ್ತೆ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತೀವಿ ಅಂತ ಕ್ಲಾರಿಫಿಕೇಶನ್ ಹೇಳಿದ್ದಾರೆ.
ನನಗೆ ಕೇಳ್ರಿ, ಇದು ಸಿದ್ದರಾಮಯ್ಯನವ್ರು ಎಷ್ಟು ದಿನ ಇರ್ತಾರೋ ಗೊತ್ತಿಲ್ಲ. ಇದು ಹಣ ಇಲ್ದಲೆ ಪುಕ್ಸಾಟೆ ಬಂದು
ಸರ್ ಕಳೆದ
ನಿಮಿಷ ಲಕ್ಷ್ಮಣ್.
ಕೇಳ್ರಿ ಕೇಳ್ರಿ, ವೆರಿ ಇಂಪಾರ್ಟೆಂಟ್, ಆಮೇಲೆ ಮಾತಾಡ್ತೀನಿ. ಇದು ಸಿದ್ದರಾಮಯ್ಯನವರು ಜಿಲ್ಲಾ ಮಟ್ಟದಲ್ಲಿ ಸಮಾವೇಶ ಮಾಡೋದು ನೋಡಿದ್ರೆ ಸಿದ್ದರಾಮಯ್ಯನ ಡೇಸ್ಗಳು ಕೌಂಟ್ ಡೌನ್ ಅಂತ ಅನ್ಸುತ್ತೆ.
ಸರ್ಕಾರ ಪತನ ಆಗುತ್ತಾ ಸರ್?
ಅಲ್ಲ, ಕೌಂಟ್ ಡೌನ್ ಸಿದ್ದರಾಮಯ್ಯನವ್ರನ್ನಂತೂ ಕಾಂಗ್ರೆಸ್ನವ್ರು 100ಕ್ಕೆ 100 ಇಳಿಸ್ತಾರೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಿದೆ. ಅಂದ್ರೆ ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ನು ಇವೆಲ್ಲವನ್ನ ತೇಲ್ ಬಿಟ್ಟವ್ರೆ ಕಾಂಗ್ರೆಸ್ನವ್ರು ಅಂತ ಹೇಳಿದ್ರೆ ಸಿದ್ದರಾಮಯ್ಯನವರ ದಿನಗಳು ಒಳ್ಳೆ ದಿನಗಳಿಲ್ಲ.
ಅಲ್ಲ, ಸಿದ್ದರಾಮಯ್ಯ ಕುರ್ಚಿ ಭದ್ರ ಮಾಡ್ಕೊಳಕ್ಕೆ ಇದೆಲ್ಲ ಮಾಡ್ತಾವ್ರ?
ಇದೆಲ್ಲ ಕುರ್ಚಿ ಭದ್ರ ಮಾಡ್ಕೊಳ್ಳೋಕೆ ತುಮಕೂರಿಗೆ ಅಹಿಂದ ಸಮಾವೇಶ ಹಾಸನಿಗೆ ಬರ್ತಿದ್ದಾರೆ. ಇದರಿಂದ ಬರೋದ್ರಿಂದ ಸಿದ್ದರಾಮಯ್ಯನವರು ತುಮಕೂರು ಜಿಲ್ಲೆಗೆ ಬರೋದ್ರಿಂದ ತುಮಕೂರು ಜಿಲ್ಲೆಯ ರೈತರಿಗಾಗಲಿ ಇಲ್ಲಿರೋ ನಾಗರಿಕರಿಗಾಗಲಿ 1 ರೂಪಾಯಿ ಪ್ರಯೋಜನ ಇಲ್ಲ. ಅದರಿಂದ ನಾನು ಸಿದ್ದರಾಮಯ್ಯನವರಿಗೆ
ನಾವು ವಿರೋಧ ವ್ಯಕ್ತಪಡಿಸ್ತೀರಾ ಸರ್? CMಗೆ ವಿರೋಧ ವ್ಯಕ್ತಪಡಿಸ್ತೀರಾ?
ನಾವು 100ಕ್ಕೆ 100 ಮಾಡ್ತೇವೆ. ನಮಗೆ ಕೇಳಿ, ನಮ್ದು ಕೇಳ್ರಿ, ಈ ಸರ್ಕಾರ ದಿವಾಳಿ ಅಂತ 100 ಸಲ ಹೇಳಿದ್ದೇನೆ.
ಕಪ್ಪು ಬಾವುಟ ಇರುತ್ತಾ?
ಸಿದ್ದರಾಮಯ್ಯನವರು karnataka ರಾಜ್ಯದ ಮುಖ್ಯಮಂತ್ರಿಗಳ, ಕಾಂಗ್ರೆಸ್ ಶಾಸಕರ ಮುಖ್ಯಮಂತ್ರಿಗಳು ಇನ್ನೂ ಅರ್ಥ ಆಗಿಲ್ಲ. ಬರೀ ಕಾಂಗ್ರೆಸ್ಗಿರೋ ಶಾಸಕರುಗಳಿಗೆ ಕೊಟ್ಟಿದ್ದಾರೆ. ಇಲ್ಲಿ ನನ್ನ ತಾಲೂಕಲ್ಲಿ ಯೂನಿವರ್ಸಿಟಿಗೆ ರಸ್ತೆಗೆ ಒಂದು 50 ಕೋಟಿ ಕೊಡಿ ಅಂದರೆ ಕೊಟ್ಟಿಲ್ಲ. ನಮ್ಮಲ್ಲಿ ಬೆಳ್ಳಾವಿ ಮತ್ತು ಕೋರಾ ಎತ್ತಿನೊಳೆ ಯೋಜನೆಯಡಿ ಕೆರೆಗೆ ನೀರು ತುಂಬಿಸ್ಬೇಕು ಅಂತ ಹಿಂದೆ ನಮ್ಮ ಸರ್ಕಾರದಲ್ಲಿ 250 ಕೋಟಿ ಅನುದಾನವನ್ನ ಬಿಡುಗಡೆ ಮಾಡಿ ಆಡಳಿತಾತ್ಮಕ ಅನುಮೋದನೆ ಕೊಟ್ಟಿದ್ದಾರೆ.
ನಿಮ್ಮ ವಿರೋಧದ ರೂಪುರೇಷೆ ಏನು ಸರ್?
ವಿರೋಧ ಹೇಳೋದು ಅಂತ ಹೇಳಿದ್ರೆ ನಾವು ಸರ್ಕಾರಕ್ಕೆ ಸಜೆಷನ್ ಕೊಡ್ಬೋದು.
ಅಲ್ಲಲ್ಲ, ನಾಳೆ CM ಬಂದಾಗ ನಿಮ್ಮ ಹೋರಾಟದ ರೂಪುರೇಷೆ?
ನೀವು ಅಲ್ಲ, ನಾವು ಕೇಳ್ರಿ, ನಾವು
ಸಿಎಂ ಅಂದ್ರೆ ಕಪ್ಪು ಬಾವುಟ ಬಾರಿಸ್ತೀವಿ ಅಂತ ಹೇಳಿದ್ರು ಸರ್.
ಸರಿ, ಈಗ ನಿಮ್ ಕ್ಷೇತ್ರಕ್ಕೆ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇರೋದು ನೋಡಿದ್ರೆ ಗೌರಿಶಂಕರ್ ಅವರು ಏನಾರ ಹಸ್ತಕ್ಷೇಪ ಮಾಡಿದಾರ?
CM ಬಂದಾಗ ಸರ್.
ಗೌರಿ ಶಂಕರ್ ಹಸ್ತಕ್ಷೇಪ ಮಾಡಂಗಿದ್ರೆ ಅವರೇ ಮಾಜಿ ಮುಖ್ಯಮಂತ್ರಿ ಏನ್ರಿ, ಮಾಜಿ ಮಂತ್ರಿ ಏನ್ರಿ?
ಅಲ್ಲ,
ಅಲ್ರಿ ಕೇಳ್ರಿ,
ಇಲ್ಲ, ಅವ್ರ ಆ ಪಕ್ಷದ ಸರ್ಕಾರ.
ಎಲ್ಲ ಕೊಡ್ತೀವಿ ಅಂತ ಹೇಳಿದಾರಲ್ಲ ಸರ್ ಅನುದಾನದಲ್ಲಿ.
ಮಧುಗಿರಿಗೂ ಕೊಟ್ಟಿಲ್ಲ, ಕೊರಟಗೆರೆಗೂ ಕೊಟ್ಟಿಲ್ಲ, ಸಿರಾಗೂ ಕೊಟ್ಟಿಲ್ಲ.
ಸರ್ 15 ಕೋಟಿ ಕೊಡ್ತೀವಿ ಅಂತ ಹೇಳೋರಲ್ಲ ಸರ್.
ಕೇಳ್ರಿ, ಸಿರಾಗೂ ಕೊಟ್ಟಿಲ್ಲ. ತಿಪ್ಟೂರವರು ಆ ಶಾಸಕರು ನಂದೇನು ಕಲ್ಯಾಕ್ ಮಾಡೋದು, ತಿಪ್ಟೂರ್ ಒಂದು ಕಾಣ್ತಿಲ್ಲ ಇಲ್ಲಿ. ತಿಪ್ಟೂರವ್ರು ಹೇಳಿದಾರೆ ನಾನು ಬರೋದೇ ಇಲ್ಲ ಅಂತ ಅಲ್ಲಿ ಬೈಕಾಟ್ ಮಾಡಿದ್ದಾರೆ. ಗುಬ್ಬಿ ವಾಸಣ್ಣನ್ ಕೇಳಿ ಹೇಳ್ತಾರೆ, ಹಿಂದೆ ಸರ್ಕಾರ ನಮ್ಗೆ 100 ಕೋಟಿ ಕೊಟ್ಟಿತ್ತು, ಅವ್ರನ್ನೇನೋ ನಮ್ಗೆ ಸಪೋರ್ಟ್ ಮಾಡಿದ್ರೆ ಯಾವುದೋ ಒಂದು ರಾಜ್ಯಸಭಾದಲ್ಲೋ ಏನೋ ಅಂತ ನನ್ಗೆ ಗೊತ್ತಿಲ್ಲ. ಅದು ಬಿಟ್ರೆ ವಾಸಣ್ಣನ್ಗೆ 1 ರೂಪಾಯಿ ಕೊಟ್ಟಿಲ್ಲ. ಮಂತ್ರಿ ಮಾಡ್ತೀನಿ ಅಂತ ಕರ್ಕೊಂಡೋಗಿ ಅವ್ರನ್ನೇ ಮಂಗನ್ ಮಾಡ್ಬಿಟ್ಟಿದ್ದಾರೆ. ಇವತ್ತು ಎಲ್ರೂ ಕೂಡ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಬಿಟ್ಟಿ ಭಾಗ್ಯದ ಹುಂಗಲಿ ಇವತ್ತು ಇಡೀ ರಾಜ್ಯವನ್ನ ದಿವಾಳಿ ಮಾಡಿಟ್ಟಿದೆ. ಅದರಿಂದ ಸಿದ್ದರಾಮಯ್ಯನವರು ನಾವು ಹೇಳೋದಿಷ್ಟೇ, ನೀವೇ ಬರಬೇಡಿ ಸ್ವಾಮಿ, ಯಾಕೆ ಬರ್ತೀರಾ? ಜಲಜೀವನ್ ಮಿಷನ್ ಕೇಂದ್ರ ಸರ್ಕಾರದ ಹಣ, ಅದು ನಮ್ಮ ಸರ್ಕಾರ ಇದ್ದಾಗ ಆಗಿರೋ ಟೆಂಡರು, ಬೇರೆ ಉದ್ಘಾಟನೆ. ಇನ್ನೊಂದು ಮೈನ್ಸು 20 ವರ್ಷದಿಂದ ಕಲೆಕ್ಟ್ ಆಗಿರೋದನ್ನ ಕೇಂದ್ರ ಸರ್ಕಾರ ಮತ್ತೆ ಮೈನ್ಸ್ ಸುಪ್ರೀಂ ಕೋರ್ಟಿಂದ ಆದೇಶ ಆಗಿದೆ, ಅಲ್ಲಿರುವಂಥ ಡೆವಲಪ್ಮೆಂಟ್ ಕೊಡಿ ಅಂತೇಳಿ.
ಸರ್ ಅವತ್ತು ಸರ್ ಅವತ್ತು ಗೋ ಬ್ಯಾಕ್ CM ಹೋರಾಟ ಇರುತ್ತಾ?
ನೀವು ಯಾವ ಹಣ ಕೊಡ್ತಿದ್ದೀರಾ ನೀವು? ಖಂಡಿತ ಇರುತ್ತೆ.
ಕಪ್ಪು ಬಾವುಟ ಸರ್, ಕಪ್ಪು ಬಾವುಟ ಅಂತ ಹೇಳಿ ಪ್ರದರ್ಶನ.
ಯಾವುದೇ ಯಾಕೆ ನಾನು ಹೇಳಿದ್ದೀನಲ್ಲ,
ಅಲ್ಲ, ಹೋಮ್ ಮಿನಿಸ್ಟರ್ ನಾವು ನಿಮಗೆ ಕಾಲ್ ಮಾಡಿದ್ದೀವಿ ಕರೆ.
ಮಾತಾಡ್ಲಿ. ನಾವು ಯಾವುದೇ ಕಾರಣಕ್ಕೂ ಹೋರಾಟವನ್ನ ಬಿಡಲ್ಲ.
ಅದೇ ಹೋರಾಟದ ರೂಪುರೇಷೆ ಹೇಳಿ ಸರ್.
ಯಾಕೆ ಬರ್ತಾರೆ CM ನವರು ಕೇಳಿ. CM ಅವರು ಏನಾದರೂ ನಮ್ಮ ಕ್ಷೇತ್ರಕ್ಕೆ ನೀರಾವರಿ ಯೋಜನೆಗೆ ಹಣ ತಂದು ಕೊಟ್ಟಿದ್ರೆ, ರೈತರ ಪರ ಯಾವ್ದಾದ್ರು ಯೋಜನೆಗಳಿದ್ರೆ ಖಂಡಿತ ಇವತ್ತು ಕೂಡ ಮಧುಗಿರಿ, ಕೊರಟಗೆರೆ ಮತ್ತೆ ಬೆಳ್ಳಾವಿ, ಕೋರಾ ಕೆರೆಗಳಿಗೆ ಘೋಷಣೆ ಮಾಡಲಿ, ಖಂಡಿತ ನಾವು ಹೋರಾಟವನ್ನು ಹಿಂದೆ
ಮೈತ್ರಿ ನಾಯಕರು ಎಲ್ಲರೂ ಇರ್ತಾರೆ.
ಸರ್, ಸೋಮಣ್ಣ ಅವ್ರಿಗೆ ಕಾಲ್ ಮಾಡಿ ಹೇಳಿದ್ದೀವಿ, ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಹೋಮ್ ಮಿನಿಸ್ಟರ್ ಸೋಮಣ್ಣ ಅವ್ರಿಗೆ ನಾವು
ಯಾರು
ಸೋಮಣ್ಣ ಅವ್ರು ಮಾತಾಡಿದ್ದೀನಿ ಅಂತ ಹೇಳಿದ್ರು.
ಕರೆ ಮಾಡಿ ಮಾತಾಡಿದ್ದೀನಿ, ಆ ರೀತಿ ಯಾವುದೇ ಪ್ರತಿಭಟನೆ ಮಾಡಲ್ಲ ಅಂತ
ಏನ್ ಸೋಮಣ್ಣ ಅವ್ರು ಕರೆ ಮಾಡಿದ್ರೆ?
ಇವರು ಪರಮೇಶ್ವರ್ ಅವ್ರು ಹೇಳಿರೋದು,
ಅಲ್ಲ, ಅವ್ರಿಗೆ ಹೇಳಿದೀವಿ,
ಹಾ
ಪರಮೇಶ್ವರ್ ಅವ್ರು ಹೇಳಿದ್ದಾರೆ ಸರ್.
ಪರಮೇಶ್ವರ್ ಅವರು.
ಸೋಮಣ್ಣ ಅವ್ರಿಗೆ ನಾನು ಕರೆ ಮಾಡಿ
ಕಪ್ಪು ಬಾವುಟ ಪ್ರದರ್ಶಿಸಬೇಡಿ, ಆ ಥರ ಎಲ್ಲ
ಹೇಳಿ, ಸೋಮಣ್ಣವ್ರು ಬರ್ತಾರಂತ ಕೇಳಿ ಕಾರ್ಯಕ್ರಮಕ್ಕೆ. 2ನೇ ತಾರೀಕು ಕಾರ್ಯಕ್ರಮಕ್ಕೆ ಸೋಮಣ್ಣವ್ರು ಬರ್ತಾರ ಕೇಳಿ.
ನಿಮ್ಮ ಹೋರಾಟ ನಿಲ್ಲಲ್ವಾ ಸರ್?
ಯಾವುದೇ ಕಾರ್ಯಕ್ರಮ ನೋಡ್ರಿ, ನಮ್ಮ ಹಕ್ಕುಗಳು ಪ್ರಜಾಪ್ರಭುತ್ವದಲ್ಲಿ ಜನಗಳು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ ಶಾಸಕರಾಗಿ. ಅಲ್ಲಿ ಅಭಿವೃದ್ಧಿ ಕೆಲಸಕ್ಕೆ ನಾವು ಹೋರಾಟ ಮಾಡಿ ಹಣ ತಗೊಂಡು ಅಭಿವೃದ್ಧಿ ಮಾಡಿಲ್ಲ ಅಂದ್ರೆ ನಾವು ಇದ್ದು ಸತ್ತಂಗೆ. ಸಿದ್ದರಾಮಯ್ಯನವರು ನಮ್ಮನ್ನೆಲ್ಲ ಪೇಪರ್ MLA ಮಾಡಿದ್ದಾರೆ, ನಮ್ಮನ್ನೇ ಅಲ್ಲ ಕಾಂಗ್ರೆಸ್ ಶಾಸಕರನ್ನು ಕೂಡ ಬಿಕಾರಿ ಮಾಡಿದ್ದಾರೆ. ಅಂದ್ರೆ ಅವರಿಗೆ ಯಾವುದೇ ಒಬ್ಬ ಶಾಸಕ ಮುಖ ಎತ್ಕೊಂಡು ಅವನ ಗ್ರಾಮಗಳಿಗೆ ಹೋಗುವ ಆಗದಿರೋಂಥ ಪರಿಸ್ಥಿತಿಯನ್ನ ಸಿದ್ದರಾಮಯ್ಯನವರು ನಿರ್ಮಾಣ ಮಾಡಿದ್ದಾರೆ.
ಅದಕ್ಕೆ ಸರ್ ಅವ್ರು ಹೇಳೋದು ನೀವು ಗ್ಯಾರಂಟಿ ವಿರೋಧಿಗಳು ಅಂತಾರೆ.
ನಾವು ಬಡವರು ಕೊಡಪ್ಪ, ನೀನು ಶ್ರೀಮಂತರಿಗೂ ಕೊಟ್ಬಿಟ್ಟು ದಿವಾಳಿ ಮಾಡಿದ್ರೆ ಸರ್ಕಾರ ಯಾರಪ್ಪನ ಮನೆ ಸರ್ಕಾರ? ಏನ್ ಸಿದ್ದರಾಮಯ್ಯನ ಸರ್ಕಾರನ, ಕಾಂಗ್ರೆಸ್ ಸರ್ಕಾರನ? ಇದು ಜನರ ಸರ್ಕಾರ, ಇದು ಜನ
ಸರ್, ಅನುದಾನ
ಸರ್, ಅದಕ್ಕೆ ಆತರ ಮಾಡಿದ್ ನೀವೇ ಅಲ್ವಾ ಸರ್?
ಆಯ್ಕೆ ಮಾಡಿದ 136.
ಅನುದಾನದ ವಿಚಾರವಾಗಿ
ಅದಕ್ಕೆ ಆತರ ಮಾಡಿದ್ ನೀವೇ ಅಲ್ವಾ?
ಪಾತ್ರ
ಸರ್ಕಾರ ಬಂದು ಒಂದ್ ತಿಂಗಳು ಹಾಕಿದ ಮೊದ್ಲಿಗೆನೆ ಮಾಡ್ದಂಗೆ ನೀವೇ ಅಲ್ವಾ ಸರ್?
ಅಲ್ರಿ, ನಂಬಿಕೆ ತಾನೆ ಅವ್ರನ್ನ ಹೇಳಿ ಅಂತ ನಾವ್ ಹೇಳಿದ್ವಾ? ಫ್ರೀ ಭಾಗ್ಯ ಕೊಡಿ ಅಂತ ನಾವ್ ಹೇಳಿದ್ವಾ ಸಿದ್ದರಾಮಯ್ಯನವ್ರಿಗೆ? ಹಣದ ಪರಿಸ್ಥಿತಿ ನೋಡ್ಕೊಂತಾನೆ ಯೋಜನೆಗಳನ್ನು ಅನುಷ್ಠಾನ ಮಾಡಬೇಕು.
ಸರ್ ಒಂದು
ಕೇಳ್ರಿ, ನಿಮ್ಗೆ ಗೊತ್ತಿಲ್ಲ ನೀರಾವರಿ ಯೋಜನೆಗಳು ಯಾಕಾಗಲ್ಲ ಅಂತ ಹೇಳಿದ್ರೆ, ನೆನ್ನೆ ಒಂದು ಪತ್ರಿಕೆಯಲ್ಲಿ ಸ್ಟೇಟ್ಮೆಂಟ್ ಬಂದಿತ್ತು, ರಿವ್ಯೂ ಮೀಟಿಂಗಲ್ಲಿ ಇವರು DK Shivakumar ಅವರು ತಗೊಂಡಿದ್ರು. 2 ಲಕ್ಷ ಕೋಟಿ ಅನುದಾನವನ್ನ ಹಿಂದಿನ ಇರುವಂಥ ಕಾಮಗಾರಿಗಳಿಗೆ ಹಣ ಕೊಡಬೇಕು. ಬಜೆಟಲ್ಲಿ ಕೇವಲ 16,000 ಕೋಟಿ ಇಟ್ಟಿದ್ದಾರೆ. 1.75 ಕೋಟಿ ನಾನು ಎಲ್ಲಿಂದ ಕೊಡೋದು ಅಂತೇಳಿ ನಾನು ಹೇಳಿರೋದಲ್ಲ, ಉಪಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು ಹೇಳಿರುವಂಥ, ಬೃಹತ್ ನೀರಾವರಿ ಸಚಿವರು ಹೇಳಿರುವಂಥ ಹೇಳಿಕೆಗಳನ್ನು ನಾನು ಪತ್ರಿಕೆಯಲ್ಲಿ ಓದಿದ್ದೇನೆ. ಈ ಸರ್ಕಾರ ದಿವಾಳಿ ಆಗಿದೆ ಅಂತ DK Shivakumar ಅವರು ಹೇಳಿದ್ದಾರೆ. ಇನ್ಯಾರು ಸರ್ಟಿಫಿಕೇಟ್ ಕೊಡಬೇಕು ಉಪಮುಖ್ಯಮಂತ್ರಿಗಳು, KPCC ಅಧ್ಯಕ್ಷರು?
ಸರ್, ಗ್ಯಾರಂಟಿ ಯೋಜನೆಗಳನ್ನು ಜನ ಒಪ್ಕೊಂಡಿದ್ದಾರೆ ಅನ್ನೋದಕ್ಕೆ ಬೈ ಎಲೆಕ್ಷನ್ನಲ್ಲಿ 3ಕ್ಕೆ 3 ಕಾಂಗ್ರೆಸ್ ಬಂತು.
ನೋಡ್ರಿ, ಬೈ ಎಲೆಕ್ಷನ್ ಅಲ್ಲಿ ನಾವು 2019ರಲ್ಲಿ ಹೋದೋ, 18ಕ್ಕೆ 16 ಗೆದ್ಬಿಟ್ಟು, ಹಂಗಂದ್ರೆ ಜನ ಒಪ್ಕೊಂಬಿಟ್ಟವ್ರೆ ಅಂತನಾ? ಯಾವ್ದು ರೂಲಿಂಗ್ ಪಾರ್ಟಿ ಇರುತ್ತೋ ಅಲ್ಲಿಗೆ ಹಾಕ್ತಾರೆ. ಏನ್ ಬ್ರಹ್ಮಾಂಡ ಗೆದ್ದಂಗೆ ಕಾಂಗ್ರೆಸ್ ಅವ್ರು ಆಡ್ತಾವ್ರೆ? ಏನ್ ಜಗತ್ ಗೆದ್ಬಿಟ್ಟವ್ರೇನ್ರಿ? ಎಲ್ಲಾ ಕಡೆ ಸೋತ್ಕೊಂಡ್ ಬಂದವ್ರೆ, ಇಲ್ಲೆಲ್ಲ 3 ಸೀಟ್ ಗೆದ್ಬಿಟ್ಟವ್ರೆ ಅಂತೇಳಿ ಪ್ರಪಂಚ ಗೆದ್ದಂಗೆ ಆಡಿದ್ರೆ
ಅಲ್ಲ, ನಿಮ್ಮ ಮೈತ್ರಿ.
ಸರ್, ಕ್ಷೇತ್ರಕ್ಕೆ
ಕೇರ್ ಉಳಿಸ್ಕೊಳ್ಳೋಕ್ಕೆ ಈ ತರ ಕಾರ್ಯಕ್ರಮಗಳು ಮಾಡ್ತಿದ್ದಾರೆ. ಇವೆಲ್ಲ ಶಂಕುಸ್ಥಾಪನೆಗಳು, 1 ರೂಪಾಯಿನೂ ಹಣ ಇಲ್ಲ. ಇದು ಬೋಗಸ್ ಕಾರ್ಯಕ್ರಮ. ಸಿದ್ದರಾಮಯ್ಯನವರಿಗೆ ಮತ್ತೆ ಪರಮೇಶ್ವರ್ಗೆ ವಿನಂತಿ ಮಾಡ್ತೇನೆ.
ಸರ್, ಈಗ ಪರಮೇಶ್ವರ್ ಅವರು ಹೇಳ್ತಿರೋದು.